ನಗರಸಭಾ ಸದಸ್ಯರಿಂದಲೇ ಲೂಟಿ ಆಗ್ತಿದೆಯಾ ನಗರಸಭೆ ಆಸ್ತಿ? ನಗರಸಭೆ ಸದಸ್ಯ ದೀಪು ಆರೋಪ. ನಗರಸಭಾ ಸದಸ್ಯರಿಂದಲೇ ನಗರಸಭೆ ಆಸ್ತಿಗಳ ಕಬಳಿಕೆ ಮಾಡಿದ್ದಾಗಿ ನಗರಸಭೆ ಸದಸ್ಯ ದೀಪು ಅವರು ಆರೋಪ ಮಾಡಿದ್ದಾರೆ. ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಬುಧವಾರ ಬೆಳಗ್ಗೆ 11 ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ನಗರಸಭೆ ಸದಸ್ಯ ದೀಪು ಅವರು ಮಾತನಾಡಿ, ಚಿತ್ರದುರ್ಗ ನಗರಸಭೆಯ ಆಸ್ತಿಗಳನ್ನು ಇತರ ಸದಸ್ಯರು ಅಕ್ರಮವಾಗಿ ಕಬಳಿಕೆ ಮಾಡುತ್ತಿದ್ದಾರೆ ಎಂದು ಚಿತ್ರದುರ್ಗ ನಗರಸಭಾ ಸದಸ್ಯ ದೀಪಕ್ ಜೆಎಸ್ ಅವರು ಆರೋಪಿಸಿದ್ದಾರೆ. ಚಿತ್ರದುರ್ಗ ನಗರದಲ್ಲಿರುವ ನಗರಸಭೆಯ ಕೆಲವು ಜಾಗಗಳನ್ನು ನಗರಸಭೆಯ ಕೆಲ ಸದಸ್ಯರು ನಗರಸಭೆ ಪೌರಾಯುಕ್ತರ ಜೊತೆಗೂಡಿ ಜಾಗಗಳನ್ನು ಕಬಳಿಕೆ ಮಾಡುತ್ತಿದ್ದಾರೆ. ನಗರಸಭೆಯ ಜಾಗಗಳಲ್ಲಿ ಈ ಜಾಗ ನಗರಸಭೆಯ ಸೊತ್ತು ಎಂದು ಬೋರ್ಡ್ ಹಾಕಿ ನಂತರ ಅವುಗಳನ್ನು ತೆರವುಗೊಳಿಸಿ ಸದಸ್ಯರು ಖಾತೆಗಳನ್ನು ಮಾಡಿಸಿಕೊಳ್ಳುತ್ತಿದ್ದಾರೆ. ಇದಕ್ಕೆ ನಗರಸಭೆಯ ಆಯುಕ್ತರು ಕೂಡ ಶಾಮೀಲಾಗಿದ್ದಾರೆ ಎಂದು ದೀಪು ಅವರು ಆರೋಪ ಮಾಡಿದ್ದಾರೆ.
ಇದು ಒಂದೇ ವಿಚಾರಕ್ಕೆ ನಾನು 15 ಕೆಳಗೆ ಪತ್ರಿಕಾಗೋಷ್ಠಿ ಕರೆದಿದ್ದೆ. ಎಲ್ಲಿ? ಇಲ್ಲಿ ಬೆಟ್ಟದ ಹತ್ರ. ಅಲ್ಲಿ ಕರೆದು ನಮ್ಮದು ಜಾಗ ಒತ್ತುವರಿ ಆಗಿದೆ ಮತ್ತು ಇಲ್ಲಿ ಆದಿಶಕ್ತಿ ನಗರ ವಿಚಾರದಲ್ಲಿ ಆ ಬೋರ್ಡು ಉಳಿಸೋ ವಿಚಾರಕ್ಕೆ ಒಂದು ನಮ್ಮ ಬಗ್ಗೆ ಅಪವಾದ ಬಂದಿತ್ತು. ಅವತ್ತು ನಾನು ಮಾತು ಹೇಳಿದ್ದೆ. ಏನಂತ ಹೇಳಿದ್ದೆ ಅಂತಂದರೆ, ಈ ನಗರಸಭೆ ಜಾಗದಲ್ಲಿ ಇವರು ಬೋರ್ಡ್ ಉಣಿಸ್ತಿದ್ದಾರೆ, ಇವರೇ ಬೋರ್ಡ್ ಉಣಿಸ್ಕೊಳ್ಳೋದು, ಇವರೇ ಖಾತೆ ಮಾಡಿಸ್ಕೊಳ್ಳೋದು, ಆಮೇಲೆ ಇವರು ಬೋರ್ಡು ತೆಗಿತಾರೆ ಅಂತ ನಾನು ಹೇಳಿದ್ದೆ. ಸರ್, ನಿಮಗೆಲ್ಲ ಒಂದು ಕಾಪಿ ಕೊಟ್ಟಿದ್ದೀನಿ. ಅದೇ ಆದಿಶಕ್ತಿ ನಗರದಲ್ಲಿ ನಾಲ್ಕು ಬೋರ್ಡ್ ಉಣಿಸಿದ್ದಾರೆ. ಈಗ ಅದನ್ನು ಬೋರ್ಡು ಅವರೇ ತೆರವುಗೊಳಿಸ್ಯಾರೆ. ಯಾಕೆ? ನಾನು ಹೇಳಿದ್ದು ಈಗ ನಿಮಗೆ ಸ್ಪಷ್ಟೀಕರಣ ಸಿಕ್ಕಿದೆ. ಬೋರ್ಡ್ ಉಣಿಸಿದ್ದು ಇವರೇ. ಮತ್ತೆ ಇದನ್ನ ನಮ್ಮ ಅಧ್ಯಕ್ಷರು ಗಮನಕ್ಕೆ ಬಾರ್ದಲೇ ಇವರು ನಗರಸಭೆ ಸದಸ್ಯರು ಶ್ರೀನಿವಾಸ್ ಹಾಗೂ ಭಾಸ್ಕರ್ ಅವರು ಈ ಬೋರ್ಡ್ ಉಣಿಸಿರೋದು. ಒಬ್ಬ ಸದಸ್ಯರಿಗೆ, ನಗರಸಭಾ ಸದಸ್ಯರಿಗೆ ಯಾವುದೇ ಅಧಿಕಾರ ಇಲ್ಲ ಬೋರ್ಡ್ ಉಣಿಸೋದು. ಇವರ ನಿಂತ್ಕೊಂಡು ಪೌರಾಯುಕ್ತರ ಜೊತೆ ಶಾಮೀಲಾಗಿ ಈ ಬೋರ್ಡ್ ಉಣಿಸ್ಯಾರೆ ನಮ್ಮ ನಗರಸಭೆ ಪೌರಾಯುಕ್ತರು. ಈಗ ಬೋರ್ಡ್ ತೆಗ್ದಾರೆ. ನಾನು ಅವತ್ತು ತಂದೆ ಏನಂತ ಹೇಳಿದೆ ನಾನು, ಇದು ಯಾವುದೇ ಕಾರಣಕ್ಕೂ ಇಲ್ಲಲ್ಲ, ಇವರೆಲ್ಲ ಫೆನ್ಸಿಗೆ ಹಾಕೋದು, ನಾಳೆಗೆ ತೆಕ್ಕೊಳೋದು, ಮತ್ತೆ ಖಾತೆ ಆಗೋದು. ಇವ್ರು ಹೆಂಗೆ ಹಾಕಿದ್ರು, ಇವತ್ತು ಯಾಕೆ ತೆಗೆದ್ರು? ಪ್ರಶ್ನೆ ನಾನು. ನೀವೇ ಅದನ್ನ ನಮ್ಮ ಪೌರಾಯುಕ್ತರಿಗೆ ದಯವಿಟ್ಟು ನೀವು ಹೇಳಬೇಕು, ಬೋರ್ಡ್ ಯಾಕೆ ತೆಗೆದ್ರಿ ಅಂತ. ನಿನ್ನೆ ನಾನು ಮೌಖಿಕವಾಗಿ ನಾನು ಕೇಳಿದೆ, ನಾನು ಯಾರನ್ನ ನಮ್ಮ ಪೌರಾಯುಕ್ತರನ್ನ ನಾನು ಕೇಳಿದೆ. ನಾನು ಕೇಳಿದ ತಕ್ಷಣ ಅವ್ರೇನಂತ ಹೇಳಿದರು, 2014ರಲ್ಲಿ ಏನು ಕೋರ್ಟ್ ಆರ್ಡರ್ ಆಗಿದೆ, ಬದಲಿ ನಿವೇಶನ ಅಂತಂತಂದು. ಖಾತೆ ಯಾರು ಕೊಟ್ಟಿರೋದು? ಇದೇ ಪೌರಾಯುಕ್ತರೆ ಕೊಟ್ಟಿರೋದು. ಸರ್, ಇವರ ಕೆಲಸ ಇಷ್ಟೇ, ಬೋರ್ಡ್ ಉಣ್ಸೋದು. ಆ ಸೈಟವರು ಬರ್ತಾರೆ, ಖಾತೆಯವರು ಬರ್ತಾರೆ. ಬಂದ ತಕ್ಷಣ ಇವರು ನಮ್ಮ ಪೌರಾಯುಕ್ತರು ಮತ್ತೆ ಶ್ರೀನಿವಾಸ್, ಭಾಸ್ಕರ್ ಇವರೆಲ್ಲ ಶಾಮೀಲಾಗಿ ಅವ್ರ ಹತ್ರ ದುಡ್ಡು ಡೀಲ್ ಮಾಡ್ಕೊಂತಾರೆ.
ಆವಾಗ ಬೋರ್ಡ್ ತೆಗ್ಸೋದು. ಈ ನಗರಸಭೆ ಜಾಗ ಅಂತಂದವರು ಬೋರ್ಡ್ ಉಳಿಸಿರ್ತಾನೆ, ಮತ್ತೆ ಯಾಕೆ ತೆಗೆದ್ರು? ಅಲ್ಲಿ ಬೋರ್ಡ್ ಉಳಿಸ್ಬೇಕಾದ್ರೆ ಪೌರಾಯುಕ್ತರ ಕರ್ತವ್ಯ ಏನು? ಸ್ಥಳ ನಗರಸಭೆದು ಅಲ್ಲ ಅಂತ ಸ್ಥಳ ಪರಿಶೀಲನೆ ಮಾಡಿ, ಡಾಕ್ಯುಮೆಂಟ್ ಪರಿಶೀಲನೆ ಮಾಡಿ ಅಲ್ಲೋಗಿ ಬೋರ್ಡ್ ಉಳಿಸ್ಬೇಕು. ಈಗ ಬೋರ್ಡ್ ಸಾರ್ವಜನಿಕರಲ್ಲಿ ನೀವು ಟ್ಯಾಕ್ಸ್ ಕಟ್ತೀರ, ಆ ಟ್ಯಾಕ್ಸ್ ದುಡ್ಡಲ್ಲೇ ಇವ್ರು ಬೋರ್ಡ್ ಕಟ್ಟೋದು, ಬೋರ್ಡ್ ತೆಗೆದಾರೆ. ಲಾಸ್ ಯಾರಿಗೆ? ದುಡ್ಡು ಯಾರು ಸರ್? ಯಾರಪ್ಪನ ದುಡ್ಡಿದು? ನಮ್ಮದೇ ದುಡ್ಡಿದು. ಜನರು ಟ್ಯಾಕ್ಸ್ ಕಟ್ಟೋ ದುಡ್ಡಲ್ಲೇ ಬೋರ್ಡ್ಗಳು ಇಂಥವು ಟೆಂಡರ್ಗಳು ಕರ್ಕೊಂಡು ಬೋರ್ಡ್ ಉಳಿಸಿ ಬೋರ್ಡ್ ತೆಗೆದು ಯಾಕೆ ಬೋರ್ಡ್ ಯಾಕೆ ತೆಗೆದ್ರು? ಗೊತ್ತಿರಲಿಲ್ಲ ಅವರಿಗೆ ಇದು ಖಾತೆ ಆಗಿದೆ ಅಂತ ಗೊತ್ತಿರಲಿಲ್ವಾ ಸರ್? ಮೇಲ್ನೋಟಕ್ಕೆ ಇಲ್ಲೇ ಕಾಣ್ತಿದೆ ಇದು ಬೋರ್ಡ್ ಉಳಿಸೋದು, ಬೋರ್ಡ್ ತೆಗೆಯೋದು, ಖಾತೆ ಆಗಿದೆ. ಅವ್ರು ಬಂದಿದ್ರು, ಅದು ಆರ್ಡರ್ ಆಗಿತ್ತು, ಯಾಕೆ ಗೊತ್ತಿರಲಿಲ್ಲ ಅವರಿಗೆ ಬೋರ್ಡ್ ಉಳಿಸ್ಬೇಕಾರೆ? ಹಂಗೆ ಖಾತೆಗಳು ಆಗಿದೆ ಸರ್. ಅಲ್ಲಿ ನಾವು ಎಲ್ಲ ಖಾತೆಯಲ್ಲೂ ನಾನು ಕರೆಕ್ಟಾಗಿದೆ ಅಂತ ಹೇಳಲ್ಲ, ವಿಮರ್ಶೆ ಮಾಡ್ಕೊಬೇಕು, ಡಾಕ್ಯುಮೆಂಟ್ ಪರಿಶೀಲನೆ ಮಾಡ್ಕೊಬೇಕು. ಜಾಗ ಯಾರ್ದು, ಯಾರ ಹೆಸರಿಗಿದೆ, ಯಾರ ಹೆಸರಿಗೆ ಖಾತೆ ಆಗಿದೆ, ಜಾಗ ಯಾರ್ದು, ಡಾಕ್ಯುಮೆಂಟ್ ಕರೆಕ್ಟಾಗಿದೆಯಾ, ನಗರಸಭೆ ಜಾಗ ಕರೆಕ್ಟ್ ಆಯಿತು, ಉಳಿಸ್ರಿ, ನಾವು ಸಪೋರ್ಟ್ ಮಾಡ್ತೀವಿ. ನಾವು ಅದನ್ನ ಅಲ್ಲೇ ಬೋರ್ಡ್ ತೆಗ್ದಾರೆ, ಈಗ ಅಲ್ಲಿ ಬೋರ್ಡ್ ಇಲ್ಲ ಅಲ್ಲಿ. ಈ ಥರ ಆರ್ಗೆ ಊಟ ಸರ್. ನಾನು ಕಳೆದ ಪ್ರೆಸ್ ಮೀಟಲ್ಲೂ ನಾನು ಹೇಳಿದ್ದೆ, ನಾನು ಏನಂತ, ನಾನು ಇದು ಶ್ರೀನಿವಾಸ್ ಅವರು ಭಾಸ್ಕರ್ ಅವ್ರದ್ದು ಕಾಲೇಜ್ದು ಒಂದು ಕಂದಾಯ ಕಟ್ತಿಲ್ಲ, ಲೈಸೆನ್ಸ್ ಇಲ್ಲ ಅಂತಂದು ನಾನು ಹೇಳಿದ್ದೆ. ಅದಕ್ಕೆ ನಾನು ಕೊಟ್ಟಿದ್ದೆ. ಯಾವಾಗ ನಾನು ಪ್ರೆಸ್ ಮೀಟ್ ಮಾಡಿ ಎರಡನೇ ದಿವಸಕ್ಕೆ ನಾನು ಅವರಿಗೆ ನಮ್ಮ ಮಾನ್ಯ ಪೌರಾಯುಕ್ತರಿಗೆ ಇದು ದಾಖಲಾತಿ ಕಂದಾಯ ಎಷ್ಟು ಕಡೆ ಪರವಾನಗಿ ಕೊಟ್ಟಿದ್ದೀರಾ, ಲೈಸೆನ್ಸ್ ಕೊಟ್ಟಿದ್ದೀರಾ ಅಂತ ನಾನು ಕೊಟ್ಟಿದ್ದೀನಿ. ಇದು ಕೊಟ್ಟು ನಾನು 15 ದಿವಸದ ಮೇಲೆ ಆಯಿತು. ಆದರೆ ಅವರು 15 ದಿವಸ ಆದರೂ ನನಗಿನ್ನೂ ಡಾಕ್ಯುಮೆಂಟ್ ಕೊಟ್ಟಿಲ್ಲ. ಅವ್ರು ಕೊಟ್ಟಿರೋದು ನನಗೆ ನಿನ್ನೆ ಕೊಟ್ಟಿದ್ದಾರೆ, ಇನ್ನೂ 20 ದಿವಸ ಕಾಲಾವಕಾಶ ಬೇಕು, ಇನ್ನೂ 20 ದಿವಸ ಕಾಲಾವಕಾಶ ಬೇಕು ಅಂತ. ಸರ್, ನಾನು ಕೇಳಿರೋದು ದುರ್ದಾಗಿರೋ ಸಿಟಿಗಳಲ್ಲಿ ಎಷ್ಟು ಮನೆ ಕಟ್ಟಿದ್ದಾರೆ, ಎಷ್ಟು ಕಂದಾಯ ಕಟ್ಟಿದ್ದಾರೆ, ಎಷ್ಟು ಲೈಸೆನ್ಸ್ ಕೊಟ್ಟಿದ್ದಾರೆ ಅಂತ ಕೇಳಿಲ್ಲ. ನಾನು ಕೇಳಿದ ಎರಡೇ ಬಿಲ್ಡಿಂಗ್, ಒಂದು ಅನುಪಮ ವಿದ್ಯಾಸಂಸ್ಥೆ, ಒಂದು ರಾಘವೇಂದ್ರ ಪ್ಯಾರಾಮೆಡಿಕಲ್, ಎರಡೇ ಕೇಳಿರೋದು ಅವರಿಗೆ. ಇದೇ ಆಸ್ತಿ ಅಂತ ಹೇಳ್ತಾರೆ ಇಲ್ಲ ಅಂತಂದು. ಸರ್, ಅದು ಅವರು ಕೊಟ್ಟಿರೋದು ಒಂದು ಖಾತೆ ಕೊಟ್ಟಿದ್ದಾರೆ. ಏನು ಖಾತೆ ಅಂತ ಏನು ಕೊಟ್ಟಿದ್ದಾರೆ ಸರ್? ಇದು ರೆವಿನ್ಯೂ ಸೈಟ್ ಜಾಗ, ಇದು ಅಲಿನೇಷನ್ ಆಗ್ತಲೇ ಖಾತೆ ಕೊಡಂಗಿಲ್ಲ, ಖಾತೆ ಬರಲ್ಲ ಇದು ನಮ್ಮ ನಗರಸಭೆಯಲ್ಲಿ. ಅಲಿನೇಷನ್ ಫಸ್ಟ್ ಆಗಬೇಕು, ಆಮೇಲೆ ಖಾತೆ ಕೊಡೋದು ನಿಮ್ಮನ್ನ. ಯಾರು ಸರ್ ಈಗ ಇದೇ ಶ್ರೀನಿವಾಸ್ ಅವ್ರು ಭಾಸ್ಕರ್ ಅವ್ರು ತಾನೆ, ಇವರೇ ಮೋಸ ಮಾಡ್ತಿರೋದಲ್ಲ ಇದನ್ನ.
ನಗರಸಭೆನ ಉದ್ಧಾರ ಮಾಡ್ತೀವಿ, ನಗರಸಭೆ ಅಭಿಯಾನ ಕೈಗೊಳ್ತೀವಿ ಅಂತಂದ್ರಲ್ಲ, ಇದ ಇವ್ರದ್ದು. ಒಂದು ಲೈಸೆನ್ಸ್ ತಗೊಂಡಿಲ್ಲ ಸರ್. ಈಗ ಹೊಸ ಹೊಸ ಬಿಲ್ಡಿಂಗ್ ಕಟ್ತಿದ್ದಾರೆ ಶ್ರೀನಿವಾಸ್ ಅವರು, ಅದಕ್ಕೂ ಲೈಸೆನ್ಸ್ ಇಲ್ಲ, ಅದಕ್ಕೂ ಕಂದಾಯ ಇಲ್ಲ. ಡಾಕ್ಯುಮೆಂಟ್ ಕೇಳಿದ್ರೆ ಪೌರಾಯುಕ್ತರು ಶಾಮೀಲಾಗಿ, ಇವರೆಲ್ಲ ಶಾಮೀಲಾಗಿ, ಇವ್ರ ಟೀಮ್ ಇದು, ಶ್ರೀನಿವಾಸ್, ಭಾಸ್ಕರ್ ಇವರೆಲ್ಲ ಒಂದು ಟೀಮ್. 20 ದಿವಸ ಕಾಲಾವಕಾಶ ಕೇಳಿ ನಾನು ಕೊಟ್ಟು 15 ದಿವಸ ಆದಮೇಲೆ ನೆನ್ನೆ ಕೊಟ್ಟಿರೋದು ಇದು ನನಗೆ 20 ದಿವಸ ಕಾಲ. ನಾನು ಎರಡೇ ಬಿಲ್ಡಿಂಗ್ ಕೇಳಿರೋದು, ಅವ್ರ ಒತ್ತಡಕ್ಕೆ ಇದಾಗಿ ಕೂಡ. ಮತ್ತೆ ಲಾಸ್ಟ್ ಟೈಮ್ ಅವ್ರು ಪ್ರೆಸ್ ಮೀಟ್ ಮಾಡಿದಾಗ ಇನ್ನೊಂದು ವಿಚಾರ ಹೇಳ್ತೀನಿ.